ವೀಕ್ಷಕರಿಗೆ ನಮಸ್ಕಾರ. ಇದು ಪಂಪಕವ್ಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ 74ನೆಯ ಪದ್ಯದ ಬಳಿಕದ ಒಂದು ವಚನ. ಅದು ಹೀಗಿದೆ. ಎಂದು ಕಿರಿದುಂಬೇಗಂ ಅರೆ ಮರುಳಂತು ಪಲುಂಬಿ ಪಂಬಲಿಸಿ ಮತ್ತಂ ಆಕೆಯ ಹಾವ ಭಾವ ವಿಳಾಸ ವಿಭ್ರಮ ಕಟೇಕ್ಷೇ ಕ್ಷಂಗಳಂ ಮನಂ ಮನೊಲಿಸೆ ಎರ್ದೆಯಂ ಕನಲಿಸೆಂ ಅನಂಗ ಮತಂಗಜ ಕೋಲಾಹಳ ಕುಳೀಕೃತಾಂತರಂಗನಾಗಿ. ಎಂದು ಕಿರಿದುಂ ಬೇಗಂ ಎಂದು ಸ್ವಲ್ಪ ಹೊತ್ತಿನಲ್ಲಿಯೇ ಅರೆಮರುಳಂತೂ ಪಲುಂಬಿ, ಅರೆಮರುಳನಾಗೆ ಪಲುಂಬಿ ಅಂದರೆ ವ್ಯತಿಸಿ ಅಥವಾ ದುಃಖಪಟ್ಟು, ಪಂಬಲಿಸಿ ಬಯಸಿ, ಪಂಬಲಿಸು ಹಂಬಲಿಸು ಬಯಸು, ಮತ್ತಂ ಹಾಗೆ ಆಕೆಯ ಹಾವ ಭಾವ ವಿಳಾಸ ವಿಭ್ರಮ ಕಟೇಕ್ಷೇಕ್ಷಂಗಳ್ ಅಂದರೆ ಹಾವ ಅಂದರೆ ಶೃಂಗಾರ ಭಾವ ಅಥವಾ ಶೃಂಗಾರ ಚೇಷ್ಟೆ, ಭಾವ ಅಂದರೆ ಮನಸ್ಸಿನ ವಿಕಾರ, ವಿಳಾಸ ಅಂದರೆ ಸೊಗಸು, ವಿಭ್ರಮ ಅಂದರೆ ಮನಸ್ಸಿನ ಸಡಗರ, ಕಟಾಕ್ಷ ಈಕ್ಷುಗಳು ಕಡೆಗಣ್ಣ ನೋಟ, ಕಟಾಕ್ಷೇಕ್ಷಂಗಳ್ ಮನ ಮನ ಒಲಸೆ ಮನಮಂ ಒನಲಿಸೆ ಮನಸ್ಸನ್ನು ಕೆರಳಿಸಲು, ಎರ್ದೆಯಂ ಕನಲಿಸೆ ಹಾಗೂ ಎದೆಯನ್ನು ಕೂಡ ವಿಕಾರಗೊಳಿಸಲು, ಅನಂಗ ಮತಂಗಜ ಕೋಲಾಹಲ ಕುಳೀಕೃತ ಮನ್ಮಥನೆಂಬ ಮದಿಸಿದ ಆನೆಯಿಂದ ಗದ್ದಲವೆಬ್ಬಿಸಲ್ಪಟ್ಟ ಅಂತರಂಗನು ಆಗಿ ಅಂದರೆ ಭಾವನೆಯುಳ್ಳವನು ಆಗಿ. ಅಂದರೆ ಸಾರಾಂಶ ರೂಪದಲ್ಲಿ ಹೇಳುವುದಾದರೆ ಹೀಗೆ ಸ್ವಲ್ಪ ಹೊತ್ತು ಸ್ವಲ್ಪದರಲ್ಲಿಯೇ ಅರೆಮರುಳನಂತೆ ಅರಿಕೇಸರಿ ಆದ, ವ್ಯಥಿಸಿದ, ಏನೇನೋ ಬಯಸಿದ, ಆಕೆಯ ಶೃಂಗಾರ ಚೇಷ್ಟೆ, ಮನಸ್ಸಿನ ವಿಕಾರ ಮತ್ತು ಸೊಗಸು ಮತ್ತು ಮನಸ್ಸಿನ ಸಡಗರ ಹಾಗೂ ಕಡೆಗಣ್ಣ ನೋಟದಿಂದ ಅವನ ಮನಸ್ಸು ಕೆರಳಿತ್ತು ಹಾಗೂ ಎದೆಯೂ ಕೂಡ ಕನಲಿತ್ತು. ಯಾವುದರಿಂದ? ಮನ್ಮಥನ ಎನ್ನುವಂತಹ ಮದಿಸಿದ ಆನೆ ಎಬ್ಬಿಸಿದ ಕೋಲಾಹಲದಿಂದ. ಹೀಗೆ ಅವನ ಮನಸ್ಸಿನಲ್ಲಿ ಅಂತರಂಗದಲ್ಲಿ ಅನೇಕ ವಿಭ್ರಮಗಳು ಉಂಟಾಗಲು ಮುಂದೆ ಏನಾಯಿತು ಎನ್ನುವುದನ್ನು ಪಂಪ 75ನೇ ಪದ್ಯದಲ್ಲಿ ವರ್ಣಿಸ್ತಾನೆ.